ಏನೋ ಒಂದು ನಾಲ್ಕು ಜನ ನನ್ನ ರಾಜಕೀಯ ದ್ವೇಷಕ್ಕಾಗಿ ಏನೋ ಮಾಡ್ತಿರ್ಬೋದು, ಅದು ಒಳ್ಳೇದಕ್ಕೆ ನಮಗೆ ಒಂದು ಕೆಟ್ಟ ಹೆಸರು ಬರುವಂಥದ್ದು ಯಾವುದೂ ಆಗಿಲ್ಲ. ಆ ಸಮಾಜದವ್ರು ಕೂಡ 40% ಜನ ನನ್ನ ಬೆನ್ನಿಗಿದ್ದಾರೆ, ನನ್ನ ಜೊತೆನೇ ಇದ್ದಾರೆ. ನನಗೂ ಕೂಡ ಧನ ಸಹಾಯ ಮತ್ತು ಅವರಿಂದ ಎಲ್ಲ ಶಕ್ತಿಗಳು ತುಂಬ್ಯಾರ. ಅವರಿಗೆ ತುಂಬ ಧನ್ಯವಾದ ಹೇಳ್ತೀನಿ ನಾನು. ಸಾರಿ, 2008ರಿಂದ ಇಲ್ಲಿವರೆಗೆ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ಹಾಕೋತಾ ಬಂದಿದ್ದೀವಿ. ಈ ವರ್ಷ ಕೂಡ ಹಾಕಿದ್ವಿ. ಅದೇ ರೀತಿಯಾಗಿ ನವೆಂಬರಲ್ಲಿ ಆಗಬೇಕಾಗಿದ್ದ ಕಾರ್ಯಕ್ರಮ ನವೆಂಬರ್ ಪ್ರಥಮದಲ್ಲಿ ದೀಪಾವಳಿ ಹಬ್ಬ ಇರೋದ್ರಿಂದ, ಅದೇ ರೀತಿಯಾಗಿ ಒಂದು ನಮ್ಮ ಗ್ರಾಮ ಪಂಚಾಯಿತಿಯ ಅನಿವಾರ್ಯ ಕಾರಣದಿಂದ ಆದಂತ ಒಂದು ಉಪಚುನಾವಣೆ, ಈ ಒಂದು ಎಲ್ಲ ಅಡೆತಡೆಗಳಿಂದ ಅದು ಈ ಒಂದು ಡೇಟ್ಗೆ ಫಿಕ್ಸ್ ಆಯಿತು. ಆದರೂ ಕೂಡ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ನಮ್ಮ ಕಾರ್ಯಕರ್ತರು ಎಲ್ಲ ಹುಮ್ಮಸ್ಸಿನಿಂದ ಬಹಳ ಒಂದು 15 ದಿನಗಳ ಶ್ರಮದಿಂದ ಎಲ್ಲರೂ ಒಕ್ಕೂಟಿ ಓಡಾಡಿ ಕೆಲಸ ಮಾಡಿ, ಅದೇ ರೀತಿಯಾಗಿ ಕಾರ್ಯನಿರ್ವಹಿಸಿ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ನಡೆಯಲು ನೂರಾರು ಕಾರ್ಯಕರ್ತರ ಶ್ರಮ ಬಹಳ ಮುಖ್ಯ ಇದೆ. ಆದ್ಮೇಲೆ ನಾ ಏನ್ ಬಹಳ ಮಾತಾಡೋದಿಲ್ಲ. 15 ದಿವಸದಿಂದ ಓಡಾಡ ಬಂದೆಲ್ಲ ನೀವು ಮಾತಾಡಿದ್ರಿ, ಅಷ್ಟೇ ಸಾಕು ನನಗೆ. ಆದ್ರೆ ಒಂದು ವಿಷಯ ನಾನು ಸ್ಪಷ್ಟಪಡಿಸಬೇಕಾಗ್ತದೆ. ಏನಪ್ಪಾ ಅಂತಂದ್ರೆ, ಈ ಕಾರ್ಯಕ್ರಮ ಪ್ರತಿ ವರ್ಷ ನಮ್ದು ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶ್ರೀ ಗಟ್ಟಿ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಅಲ್ಲಿ ಮಾಡ್ತಿದ್ವಿ. ಏನೋ ಒಂದು ಅನಿವಾರ್ಯ ಕಾರಣದಿಂದ, ಅಂದ್ರೆ ಮಹಾನ್ ಸಂತರ ಒಂದು ಜಯಂತಿ ಆಚರಣೆ ನಿಮಿತ್ತ ಆ ಕಾರ್ಯಕ್ರಮವನ್ನು ಅಲ್ಲಿ ಆಯೋಜಿಸಿರೋದ್ರಿಂದ ನಾವು ಇಲ್ಲಿ ಕಾರ್ಯಕ್ರಮವನ್ನು ಮುಂದೆ ಇಲ್ಲಿ ಶಿಫ್ಟ್ ಮಾಡ್ಕೊಂಡ್ವಿ. ಅದಕ್ಕೆ ಬಹಳ ನಾವು ಬಣ್ಣ ಹಾಕೊಳ್ಬೇಕಾಗಿಲ್ಲ. ಯಾಕಂದ್ರೆ ಒಂದು ಸಮಾಜಕ್ಕೆ ಒಂದು ಇದಕ್ಕೆ ಒಂದು ಕೆಟ್ಟ ಹೆಸರು ಬರುವಂತದ್ದು ಯಾವುದೂ ಆಗಿಲ್ಲ. ಆ ಸಮಾಜದವ್ರು ಕೂಡ 40% ಜನ ನನ್ನ ಬೆನ್ನಿಗಿದ್ದಾರೆ, ನನ್ನ ಜೊತೆನೇ ಇದ್ದಾರೆ. ನನಗೂ ಕೂಡ ಧನ ಸಹಾಯ ಮತ್ತು ಅವರಿಂದ ಎಲ್ಲಾ ಶಕ್ತಿಗಳು ತುಂಬ್ಯಾರ. ಅವರಿಗೆ ತುಂಬ ಧನ್ಯವಾದ ಹೇಳ್ತೀನಿ ನಾನು. ಏನೋ ಒಂದು ನಾಲ್ಕು ಜನ ನನ್ನ ರಾಜಕೀಯ ದ್ವೇಷಕ್ಕಾಗಿ ಏನೋ ಮಾಡ್ತಿರ್ಬೋದು, ಅದು ಒಳ್ಳೇದಕ್ಕೆ ನಮಗೆ ಅವ್ರಿಗೂ ಬಹಳ ಸಂತೋಷ ಆಗ್ತದೆ ಹೇಳಕ್ಕೆ. ಯಾಕಪ್ಪ ಅಂತಂದ್ರೆ ನಾವು ಹುಟ್ಟಿ ಬೆಳೆದು ಕಲಿತಂತ ಶಾಲೆ ಶ್ರೀ ಗುರು ನೀಲಕಂಠ ದೇಶೇಶ್ವರ ಈ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಇಷ್ಟೊಂದು ದೊಡ್ಡ ವೇದಿಕೆ ಹಾಕಿ ನಾವು ವಿದ್ಯಾರ್ಥಿಗಳು ಇಲ್ಲಿ ಫಂಕ್ಷನ್ ಮಾಡಿಪ್ಪ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ಕಲ್ತಾರ, ಕಾರ್ಯಕ್ರಮ ಮಾಡಿ ಅಂದ್ರೆ ಅವ್ರಿಗೆ ಬಹಳ, ಅವರಿಂದ ಆಗಿತ್ತಂದ್ರೆ ಅವ್ರಿಗೆ ಬಹಳ ಧನ್ಯವಾದ ಹೇಳ್ತೇನೆ ನಾನು. ಇದು ಬಹಳ ಸಂತೋಷದ ವಿಷಯ ಅನ್ಸುತ್ತೆ ನನಗೆ. ಅದೇ ರೀತಿಯಾಗಿ ಈ ಒಂದು ರಾಷ್ಟ್ರ ಮಟ್ಟದ ನೃತ್ಯ ಸ್ಪರ್ಧೆಗೆ ಏನ್ ಬಹುಮಾನ ಹಾಗೂ ಸಹಾಯ ಸಹಕಾರ ನೀಡಿದ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ವಂದನೆ ಹೇಳ್ತಾ ನನ್ನ ಮಾತಿಗೆ ಎರಡು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕನ್ನಡ ಮಾತೆ.